ಉಡುಪಿ ಜಿಲ್ಲೆಯ ಹೆಬ್ರಿ ಸಮೀಪದ ನಾಡ್ಪಾಳು ಗ್ರಾಮದಲ್ಲಿ ಮರಿ ಆನೆಯೊಂದು ಕಾಣಿಸಿಕೊಂಡಿದ್ದು, ರಾತ್ರೋರಾತ್ರಿ ಮರಿ ಆನೆ ಕಂಡು ಸ್ಥಳೀಯ ಗ್ರಾಮಸ್ಥರಲ್ಲಿ ಆತಂಕ ಉಂಟಾಗಿತ್ತು. ಇದು ಕೆರೆಕಟ್ಟೆ ಪರಿಸರದಿಂದ ಆನೆಗಳ ಹಿಂಡಿನಿಂದ ತಪ್ಪಿಸಿಕೊಂಡು ಬಂದ ಮರಿ ಆನೆ ಆಗಿರಬೇಕೆಂದು ಶಂಕಿಸಲಾಗಿದೆ. ಹಲಸಿನ ಹಣ್ಣು ತಿನ್ನಲು ಜನವಸತಿ ಇರುವ ಪ್ರದೇಶಕ್ಕೆ ಈ ಆನೆ ಮರಿ ಬಂದಿರುವ ಸಾಧ್ಯತೆ ಇದೆ. ಸ್ಥಳೀಯ ಗ್ರಾಮಸ್ಥರ ಗದ್ದೆಗಳಲ್ಲಿ ಈ ಮರಿ ಆನೆ ದಾಂಧಲೆ ನಡೆಸಿದ್ದು, ಈ ಬಗ್ಗೆ ಸಾರ್ವಜನಿಕರು ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದರು. ಅರಣ್ಯ ಇಲಾಖೆ ಸಿಬ್ಬಂದಿ ಆನೆಯನ್ನು ಸ್ಥಳದಿಂದ ಓಡಿಸಿದರು. ಪರಿಸರದ ನಾಲ್ಕಾರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಆನೆಗಳು ಅಲೆದಾಡುತ್ತಿರುವ ಶಂಕೆ ಇದ್ದು, ಈ ಆನೆಗಳನ್ನ ಕಾರ್ಯಾಚರಣೆ ನಡೆಸಿ ಸೆರೆ ಹಿಡಿಯಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಮೊನ್ನೆ ರಾತ್ರಿ ಎರಡು ನಲ್ವತ್ತು ಸುರಿಗೆ ಬಂದು ಆ ಕಡೆ ಅಡಿಕೆ ಸಸಿ ಮತ್ತೆ ಪೈಪ್ ಲೈನ್ ಎಲ್ಲ ಮುರಿದೋಗಿತ್ತು. ನೀವು ನಿನ್ನೆ ರಾತ್ರಿಗೆ ಬಂದು ಒಂಬತ್ತು ಗಂಟೆಗೆ ಶಬ್ದ ಆಯ್ತು. ಅವಾಗ ಹೊರಗೆ ಬರುವಾಗ ಗದ್ದೆಯಲ್ಲೇ ಓಡಾಡ್ತಿತ್ತು. ಗದ್ದೆ ಫುಲ್ಲು ಹಾಳು ಮಾಡಿ ಹಾಕಿದೆ. ಮತ್ತು ಹಲ್ ಬಾಳೆ ಎಲ್ಲ ಅದನ್ನು ಕಿತ್ತು ಬಾಯಲ್ಲಿ ತಗೊಂಡು ಮೂರ್ ನಾಲ್ಕು ದಿನ ಆಯ್ತು ನಮ್ಮನೆ ಹತ್ರನೇ ತಿರುಗುತ್ತಾ ಇದೆ.